Hello guys, welcome back to my new vlog. ಇವತ್ತೇನಪ್ಪ ಅಂತಂದರೆ ಈ ಬ್ಯಾಗ್ ತೊಗೊಂಬಂದಿದ್ದೀನಿ. ಎಲ್ಲರಿಗೂ ಕನ್ಫ್ಯೂಸ್ ಇರುತ್ತೆ, ಏನು ಇವತ್ತು ಬ್ಯಾಗ್ ಇಟ್ಕೊಂಡ್ ಬಂದಿದ್ದೀನಿ ಅಂತ. ಇದು ಮದುವೆ ಮನೇಲಿ ತಾಂಬೂಲಕ್ಕೆ ಕೊಡ್ತಾರೆ. ನಾವು ಏನಂದರೆ ಮನೆಗೆ ತಂದು ಸುಮ್ಮನೆ ವೇಸ್ಟ್ ಆಗಿ ಎಸಿತೀವಿ ಹಿಂಗೆ ಮಾಡಿ ಮಾಡಿ. ಇದರಿಂದನೇ ಏನು ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ. ಟೆನ್ ನೋಡಿದ್ರಲ್ಲ, ಬ್ಯಾಗ್ ವೇಸ್ಟ್ ಬ್ಯಾಗಲ್ಲಿ ಎಷ್ಟು ಚೆನ್ನಾಗಿ ಹಾರ ಆಗಿದೆ ಅಂತ. ಇದನ್ನೇ ತೋರಿಸ್ತೀನಿ ಅಂದಿದ್ದು ನೋಡಿ. ಇದು ಹೇಗೆ ಕಟ್ ಮಾಡ್ಕೊಳ್ಳೋದು, ಹೇಗೆ ಮಾಡೋದು ಮತ್ತು ಇದಕ್ಕೆ ಏನೇನು ಐಟಮ್ ಬೇಕು ಎಲ್ಲನೂ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಫುಲ್ ಕಂಟಿನ್ಯೂ ವಿಡಿಯೋ ನೋಡಬೇಕು.
ಈ ಥರ ಬ್ಯಾಗ್ ತಗೋಬೇಕು. ಬ್ಯಾಗನ್ನು ಈ ಥರ ಇಟ್ಕೊಂಡು ನಾಲ್ಕು ಮೂಲೆನೂ ಸಮ ಸಮ ಕಟ್ ಮಾಡ್ಕೋಬೇಕು. ಅಂದರೆ ಸ್ಕ್ವೇರ್ ಶೇಪಲ್ಲಿ ನಮಗಿರಬೇಕು, ಇದು ಸಮ ಇರಬೇಕು. ನಾಲ್ಕು ಮೂಲೆನೂ ಮಡ್ಚಿದ್ರೆ ನಮಗೆ ಸಮವಾಗಿ ಫೋಲ್ಡ್ ಆಗಬೇಕದು. ಯಾಕಂದರೆ ನೀಟಾಗಿ ಶೇಪ್ ಬರಲ್ಲ ಹೂವಿನ ಹಾರ ನೀವು ಮಾಡಬೇಕಾದ್ರೆ. ಒಂದೊಂದು ಒಂದೊಂದು ಮೂಲೆ ಆದರೆ ತುಂಬ ಅಂದರೆ ತುಂಬ ಕೆಟ್ಟದಾಗಿ ಕಾಣುತ್ತೆ. ಸೊ ಸಮ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ನೀಟಾಗಿ ಬರುತ್ತೆ. ಈ ಥರ ಮೂಲೆ ಮೂಲೆ ಕಟ್ ಮಾಡ್ಕೊಂಡ್ಮೇಲೆ ನಮಗೆ ಒಂದು ಸ್ಕ್ವೇರ್ ಆಕಾರದಲ್ಲಿ ಸಿಗುತ್ತೆ, ಇದು ಚೌಕ ಆಕಾರದಲ್ಲಿ ಸಿಗುತ್ತೆ. ಇದನ್ನ ಮತ್ತೆ ನಾವೇನು ಮಾಡಬೇಕು, ನಾಲ್ಕು ಭಾಗ ಮಧ್ಯ ಮಧ್ಯ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸಮ ಇಟ್ಕೊಂಡು ಕಟ್ ಮಾಡ್ಕೋಬೇಕು ನೀವು. ಫಸ್ಟ್ ಮಧ್ಯೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ಒಂದೇ ಸಮಕ್ಕೆ ಪೀಸಸ್ ಸಿಗುತ್ತೆ. ಒಂದು ಬ್ಯಾಗಲ್ಲೇ ಸುಮಾರು ನಮಗೆ ಒಂದು 30ರಿಂದ 40 ಪೀಸಸ್ ಸಿಗುತ್ತೆ. ಅದರಲ್ಲಿ ಒಂದು ಪುಟ್ಟ ಹಾರನೇ ಆಗ್ಬಿಡುತ್ತೆ ಒಂದು ಬ್ಯಾಗಲ್ಲಿ. ಸುಮ್ಮನೆ ಬಿಸಾಡೋ ಬದಲು ಈ ಥರ ಮಾಡ್ಕೋಬೋದಲ್ವಾ? ನೋಡಿ, ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡ್ರೆ ನಮಗೆ ಬೇಗನೂ ಕೆಲಸ ಆಗುತ್ತೆ, ಮತ್ತು ಅದು ಒಂದೇ ಸಮಕ್ಕೆ ನಮಗೆ ನೀಟಾಗಿ ಸಿಗುತ್ತೆ. ಈ ಥರ ಕಟ್ ಮಾಡಿ ಮಾಡಿ ಇಟ್ಕೋಬೇಕು. ನಮಗೆ ಅವಾಗ ಕೈಗೆ ಬೇಗ ಈಸಿಯಾಗಿ ಸಿಗುತ್ತೆ. ನೋಡಿ ಯಾವ ಥರ ಆಯಿತು ಅಂತ ತೋರಿಸ್ತೀನಿ. ಒಂದೊಂದು ಪೀಸೆ ನೋಡಿ, ಈ ಥರ ಒಂದೊಂದು ಪೀಸೆ ಸಿಂಗಲ್ ಸಿಂಗಲು ಹಿಂಗೆ ಬರ್ಬೇಕು ನಮಗೆ ನೀಟಾಗಿ. ಇನ್ನು ನಿಮ್ಗೆ ಬೇರೆ ಬೇರೆ ಕಲರ್ಗಳು ಸಿಕ್ಕಿದ್ರೆ ಅದನ್ನು ಯೂಸ್ ಮಾಡಿ ಮಾಡ್ಕೋಬೋದು. ನಾನಿಲ್ಲಿ ಒಂದು 3 ಥರ ಕಲರ್ ತೊಗೊಂಡಿದ್ದೀನಿ. ನನಗೆ ಯೆಲ್ಲೋ ಕಲರ್ ಬ್ಯಾಗ್ ಇತ್ತು, ಸೊ ಅದನ್ನು ಮಿಕ್ಸ್ ಮಾಡೋಣ ಅಂತ ತೊಗೊಂಡೆ. ಮತ್ತು ರೆಡ್ ಒಂದಿದೆ. ಎಲ್ಲನೂ ಸೇಮ್ ಒಂದೇ ಥರ ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಅದನ್ನು ಪೋಣಿಸ್ತಾ ಹೋಗ್ಬೋದು, ರಿಸ್ಕ್ ಇರಲ್ಲ. ಮತ್ತು ಇದಕ್ಕೆ ಏನೇನು ಐಟಮ್ ಬೇಕಂತ ಹೇಳ್ತೀನಿ. ಜಾಸ್ತಿ ಏನು ಐಟಮ್ ಇಲ್ಲ, ಬರೀ ಮೂರೇ ಐಟಮು. ಸಿಲ್ಕ್ ಥ್ರೆಡ್ಡು, ಸೂಜಿ ಮತ್ತು ಈ ಥರ ಬೀಡ್ಸು. ಈ ಬೀಡ್ಸ್ ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ, ಅದು ಪೋಣಿಸ್ಬೇಕಾದ್ರೆ ಡೈರೆಕ್ಟ್ ಪೋಣಿಸಿದ್ರೆ ಅದು ಒಂಥರ ಬೌನ್ಸ್ ಥರ ಆಗಲ್ಲ, ಒಂದು ಬಟ್ಟೆ ಟೇಪಲ್ಲಿ ಸುತ್ತಿದಂಗೆ ಆಗುತ್ತೆ. ಅದಕ್ಕೆ ಬೀಡ್ಸ್ ಹಾಕ್ತಾ ಹೋದರೆ ನೀಟಾಗಿರುತ್ತೆ. ನೋಡಿ, ಈ ಥರ ತಗೊಂಡು ಆ ಕಡೆ ಈ ಕಡೆ ಮೂಲೆನ ಫೋಲ್ಡ್ ಮಾಡಿ ಮತ್ತೆ ಫೋಲ್ಡ್ ಮಾಡೋದಷ್ಟೇ. ಈ ಥರ ಪೋಣಿಸ್ತಾ ಹೋಗೋದು. ಇದ್ರ ಜೊತೆಗೆ ಒಂದೊಂದೇ ಒಂದೊಂದೇ ಬೀಡ್ಸ್ ಹಾಕ್ತಾ ಹೋಗಬೇಕು.
ನೀಟಾಗಿ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಈ ಥರ ಫೋಲ್ಡ್ ಮಾಡಿ, ಆ ಕಡೆ ಮೂಲೆ ಈ ಕಡೆ ಮೂಲೆ, ಮತ್ತು ಅದೆರಡೂ ಸೇರಿ ಮಧ್ಯ ಒಂದು ಫೋಲ್ಡ್. ಇದನ್ನ ಏನು ಮಾಡಬೇಕಂದ್ರೆ ಒಂದು ಅಡ್ಡ ಒಂದು ಉದ್ದ ಈ ಥರ ಚುಚ್ತಾ ಹೋಗಬೇಕು. ಅವಾಗ ನೀಟಾಗಿ ಫ್ಲವರ್ ಶೇಪ್ ಬರುತ್ತೆ ನಿಮಗೆ. ಒಂದೇ ಸಮ ಕಟ್ಕೊಂಡೋದ್ರೆ ಚೆನ್ನಾಗಿ ಬರಲ್ಲ. ಮನೇಲೆ ಕುತ್ಕೊಂಡು ಇವಾಗ ಹೌಸ್ ವೈಫ್ ಇರ್ತಾರೆ, ಅವ್ರು ಹೊರಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಕೆಲಸ ಹುಡುಕ್ತಿರ್ತಾರೆ. ಸೊ ಅಂಥವರಿಗೆಲ್ಲ ಇದು ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಈ ಥರ ಹಾರ ಒಂದು ರೋಡ್ ಮೇಲೆ ಮಾರ್ಕೊಂಡ್ಬಂದರೆ ಒಂದು 200ರಿಂದ 300 ರೂಪಾಯಿ ಇರುತ್ತೆ. ನಾವು ಮನೇಲಿ ಕುತ್ಕೊಂಡು ಏನು ಕೆಲಸ ಇರುತ್ತೆ, ವೇಸ್ಟ್ ಥಿಂಗ್ಸ್, ಇದಕ್ಕೇನು ನೀವು ಇನ್ವೆಸ್ಟ್ಮೆಂಟ್ ಹಾಕೋದೇ ಇಲ್ಲ. ಏನು ಈ ಬೀಡ್ಸ್ 10 ರೂಪಾಯಿ ಅಷ್ಟೇ, ಒಂದು ಸೂಜಿ ಒಂದು ದಾರ ತಗೊಳ್ಳೋದಷ್ಟೇ, ಒಂದು 50 ರೂಪಾಯಿ ಅಂದ್ಕೊಳ್ಳಿ ಖರ್ಚು ನಮಗೆ. ಬ್ಯಾಗ್ ಹೆಂಗಿದ್ರು ನಮಗೆ ಸಿಕ್ಕೇ ಸಿಗುತ್ತೆ. ಒಂದು 100 ರೂಪಾಯಿಲಿ ಈ ಥರ ಹಾರ ಮಾಡಿ ಒಂದು 200 ರೂಪಾಯಿಗೆ ಮಾರಿದ್ರು ನಮ್ಗೆ 100 ರೂಪಾಯಿ ಲಾಭ ಬರುತ್ತೆ ಇದರಲ್ಲಿ. ಅಟ್ಲೀಸ್ಟ್ ನಾವು ಮಾರಿಲ್ಲ ಅಂದ್ರೂ ಮನೆಗಾದರೂ ನಾವು ಮಾಡಿ ಹಾರ ಹಾಕೋಬೋದು. ನಮ್ಮ ಮನೆಗೇನೆ ಒಂದು ಏನೋ ಒಂದು ದೇವ್ರ ಮನೆ ಬಾಗಿಲಿಗೆ, ಮತ್ತು ಇಲ್ಲಾಂದರೆ ಎದುರುಗಡೆ ಬಾಗಿಲಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂತು, ಈ ಥರ ಬರುತ್ತೆ. ನೆಕ್ಸ್ಟ್ ನಾನು ಅದೇ ಮುಂದೆ ಕಂಟಿನ್ಯೂಟಿ ಮಾಡ್ಕೊಂಡು ಹೋಗಿದ್ದೀನಿ. ಆ ರೆಡ್ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ನಾವು ಈ ಕಲರ್ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿ ಇಟ್ಕೋಬೇಕು, ಯಾವ್ಯಾವ್ದಾದ್ಮೇಲೆ ಯಾವ್ಯಾವ ಕಲರ್ ಬರಬೇಕು ಅಂತ. ಇನ್ನೊಂದು ಸಲ ನೋಡ್ಕೊಳ್ಳಿ ನೀಟಾಗಿ, ಮಡ್ಚಿರೋದು ನೋಡಿಲ್ಲ ಅಂದರೆ ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ ನಾನು. ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನಾನೇನು ಮಾಡಿದ್ದೀನಿ ಅಂದರೆ ಆ ಕಡೆ ಮೂಲೆ ಈ ಕಡೆ ಮೂಲೆಗೆ ಒಂದು ಕಲರು, ಮಧ್ಯ ಒಂದು ಕಲರ್, ಈ ಥರ ಪ್ಲ್ಯಾನ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಬ್ಯಾಗ್ ಹೆಂಗೆ ಸಿಗುತ್ತೆ ಅದ್ರ ಮೇಲೆ ಮಾಡ್ಕೋಬೋದು ನೀವು. ಇದರಲ್ಲೇ ಹೂವಿನ ಹಾರ ಮಾಡ್ಬೋದು. ನಾನು ಅದನ್ನು ಕೊನೆಯಲ್ಲಿ ತೋರಿಸ್ತೀನಿ ನಿಮಗೆ. ಕೊನೆಯಲ್ಲಿ ಒಂದು ವಿಡಿಯೋ ಕ್ಲಿಪ್ ಹಾಕಿರ್ತೀನಿ, ಅದರಲ್ಲಿ ನೋಡಿ. ದೊಡ್ಡ ಹಾರನೂ ಮಾಡ್ಬೋದು, ಪುಟಾಣಿ ಹೂ ಹಾರ ಮಾಡ್ಬೋದು, ಮತ್ತು ಈಗ ಗೊಂಚಲು ಮಾಡ್ಬೋದು. ಸುಮಾರು ಥರ ವೆರೈಟಿ ಮಾಡ್ಕೋಬೋದು ನೀವು. ಒಂದೇ ಥರ ಮಾಡಿ ಬೋರ್ ಅನ್ಸಿದ್ರು ಇದರಲ್ಲೇ 3-4 ಥರ ಮಾಡ್ಬೋದು. ಫೈನಲ್ ಲುಕ್ಕು ಈ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ಇದಕ್ಕೆ ಒಂದು 200 ರೂಪಾಯಿ ಕೊಡಬೇಕಿತ್ತು ನಾವು. ಮನೇಲೆ ಕುತ್ಕೊಂಡು ಫ್ರೀ ಇರೋ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ನೋಡೋದಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹೀಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಇದೇ ಥರ ವಿಡಿಯೋಸ್ ಮಾಡಿ ಅಂತ ಕಮೆಂಟ್ ಹಾಕಿ. ನೋಡಿ ಫೈನಲ್ ಲುಕ್ ಹೀಗಿದೆ. ಮತ್ತು ಲಾಸ್ಟಲ್ಲಿ ನಾನು ಕ್ಲಿಪ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಈ ಥರ ಪುಟಾಣಿದೊಂದು ಹಾರ ಮಾಡಿದ್ದೀನಿ ನಾನು ದೇವರಿಗೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you all.